Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್ಕಾರ ಈ ಫೈನಾನ್ಸ್ ಕಿರುಕುಳವನ್ನು ತಪ್ಪಿಸೋದಕ್ಕೆ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಿದೆ. ಬಲವಂತವಾಗಿ ಸಾಲ ವಸೂಲಿ ಮಾಡೋ ಹಾಗಿಲ್ಲ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದೆ. ಹೀಗಿದ್ದೂ ಹಾವೇರಿಯಲ್ಲಿ ಫೈನಾನ್ಸ್ ಕಂಪನಿಗಳು ಸಾಲಗಾರರ ಮನೆಗೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇವೆ.
ಮನೆಗೆ ನೋಟಿಸ್ ಅಂಟಿಸಿದ್ದಾರೆ. ಮಹಿಳೆಯರೆಲ್ಲ ಕೈಯಲ್ಲಿ ಪತ್ರಗಳನ್ನ ಹಿಡಿದು ನಿಂತಿದ್ದಾರೆ. ಸರ್ಕಾರದಿಂದ ಸುಗ್ರೀವಾಜ್ಞೆ ಜಾರಿಯಾದರೂ ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಬಿದ್ದಿಲ್ಲ, ಕಣ್ಣೀರು ತಪ್ಪಿಲ್ಲ. ಸುಗ್ರೀವಾಜ್ಞೆ ಬಳಿಕವೂ ತಪ್ಪದ ಫಿನಾನ್ಸ್ ಕಿರುಕುಳ. ಮನೆ ಗೋಡೆಗೆ ನೋಟಿಸ್, ಸಾಲಗಾರರಿಗೂ ಟಾರ್ಚರ್. ಕೈಯಲ್ಲಿ ಬ್ಯಾಂಕ್ ನೋಟಿಸ್ ಹಿಡಿದು ನಿಂತಿರುವ ಇವರೆಲ್ಲ ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನ ಅಡವಿ ಆಂಜನೇಯ ಬಡಾವಣೆಯ ನಿವಾಸಿಗಳು. ಮೈಕ್ರೋಫೈನಾನ್ಸ್ ಕಂಪನಿಗಳಿಗೆ ಮೂಗುದಾರ ಹಾಕಿ ಸರ್ಕಾರ ಸುಗ್ರೀವಾಜ್ಞೆ ಜಾರಿ ಮಾಡಿದೆ. ಆದರೂ ಸಹ ಹಾವೇರಿಯಲ್ಲಿ ಮೈಕ್ರೋಫೈನಾನ್ಸ್ ಕಂಪನಿಗಳು ಸಾಲಗಾರರ ಮಾನ ಹರಾಜು ಹಾಕ್ತಿವೆ. ಯಾವುದೇ ಆದೇಶಕ್ಕೂ ಬಲವಂತವಾಗಿ ಸಾಲ ವಸೂಲಿ ಮಾಡುವಂತಿಲ್ಲ, ಕಿರುಕುಳ ನೀಡುವಂತಿಲ್ಲ ಎಂದು ಸರ್ಕಾರ ಚುರುಕು ಮುಟ್ಟಿಸಿದ್ರೂ ಅಡವಿ ಆಂಜನೇಯ ಗ್ರಾಮದಲ್ಲಿ ಫಿನಾನ್ಸ್ ಕಂಪನಿಗಳು ಸಾಲಗಾರರ ಮನೆಗೆ ನೋಟಿಸ್ ಅಂಟಿಸಿವೆ.
ಮೈಕ್ರೋ ಫೈನಾನ್ಸಿಂದ ಭಾಳ ಸಮಸ್ಯೆ ಆಕತೈತ್ರಿ. ನಮ್ಮ ಇಡೀ ಏರಿಯಾದಾಗನ ಬಂತ್ರಿ ಸರ್. ಯಾರು ಒಂದು ತಾಸನ್ನು ಹೆಚ್ಚು ಕಮ್ಮಿನೂ ಸುಧಾರಿಸ್ಕೊಳಂಗಿಲ್ಲ. ಆಮೇಲೆ ನಮ್ಗೆ ಕಟ್ಟಲೇಬೇಕಂತಂದೇಳಿ ಕುಂದಿರ್ತಾರೆ ರೀ ಅವರು. ನಾವು ಅವ್ರಿಗೆ ಟೈಮ್ ಕೇಳಕತ್ತೇವ್ರಿ ಸರ್, ನಮ್ಗೆ ಒಂದು ಆರು ತಿಂಗಳ ಟೈಮ್ ಬೇಕು, ಆರು ತಿಂಗಳು ಆದ ನಂತರ ನಾವು ತುಂಬ್ತೀವಿ, ನಮ್ಮನೆ ಕಷ್ಟ ಐತಿ ಅಂತ ಹೇಳಕತ್ರ ಅವರು ಕೇಳ್ತಾ ಇಲ್ರಿ. ಸರ್ಕಾರದವ್ರು ಹೇಳಿದ್ರು ಕೇಳ್ತಿಲ್ಲ ಅಂದ್ರೆ ಅವರು ಸರ್ಕಾರದವ್ರು ಎಲ್ಲದನ್ನು ಮಾಡಕ್ಕೆ ಹೋಗ್ತಾರ್ರಿ. ಇಂಥವೆಲ್ಲ ಯಾರು ಮಾಡ್ಬೇಕ್ರಿ?
ರಜೆ ದಿನ, ಹಬ್ಬ ಹರಿದಿನಗಳಲ್ಲೂ ಮನೆ ಬಳಿ ಬಂದು ಸಾಲ ಕಟ್ಟುವಂತೆ ಪೀಡಿಸ್ತಾರೆ. ಕಂತು ಕಟ್ಟಿಲ್ಲ ಅಂತ ನೋಟಿಸ್ ನೀಡಿದ್ದಾರೆ ಎಂದು ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ.
ನಮಗೆ ಟೈಮ್ ಕೊಡ್ರಿ, ನಮಗೆ ಸಾಲ ಕಟ್ಟಕ್ಕೆ ಈಗ ಇಲ್ರಿ, ನಮ್ಮ ಕಡೆ ಕೆಲಸನೇ ಇಲ್ಲ, ಗಂಡು ಮಕ್ಕಳನ್ನ ಮನ್ಯಾಗ ಕುಂತಾರೆ, ನಮಗೆ ಕೆಲಸ ಇಲ್ಲ, ನಮಗೆ ಆರಾಮಿಲ್ಲ ಅಂತ ನಾವು ಟೈಮ್ ಕೇಳಕ ಕೇಳಾಕೊಂತೀವಿ. ಇಲ್ರಿ, ಕೆಲ್ಸಕ್ಕೆ ಬಿಡಾಕ ಹೊಂತಿಲ್ರಿ, ಕೆಲ್ಸಕ್ಕೆ ಹೋಗಾಕ ಹೊಂತಿ ಕೊಡಾಕ ಹೊಂತಿಲ್ರಿ ನಮಗೆ ಅವ್ರು. ಈಗ ಮಳೆ ಇಲ್ಲದಕ್ಕೆ ಸ ಕೆಲಸನೇ ಇಲ್ಲ, ಏನಿಲ್ಲ, ಮ ನಮ್ಗೆ ಮ ಗಂಡ ಮಕ್ಕಳೇನ ಮನ್ಯಾಗ ಅದಾರ, ಕೆಲಸ ಇಲ್ಲದಕ್ಕೆ ಅಂತ ನಾವು ಕೇಳಾಕೊಂತೀವಿ.
ಇನ್ನಾದರೂ ಜಿಲ್ಲಾಡಳಿತ ಹಾಗೂ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. ಜನರಿಗೆ ಕಿರುಕುಳದಿಂದ ಮುಕ್ತಿ ನೀಡಬೇಕಿದೆ. Annappa Barki, T V nine, Haveri.